Hello friends, welcome back to my channel. Annabhagya ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಇತ್ತೀಚೆಗೆ ಸರ್ಕಾರ ಅನ್ನಭಾಗ್ಯ ಯೋಜನೆಯ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಬಿಡುಗಡೆ ಮಾಡಿತ್ತು. ಒಂದಷ್ಟು ಲಕ್ಷ ಜನಕ್ಕೆ ಬಂದಿತ್ತು, ಇನ್ನು ಕೆಲವರಿಗೆ ಬಂದಿರಲಿಲ್ಲ. ಹಾಗಿದ್ರೆ ಅನ್ನಭಾಗ್ಯ ಯೋಜನೆಯ ಬಾಕಿ ಹಣ ಯಾವಾಗ ಬರುತ್ತೆ ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳಲ್ಲಿ ಅನ್ನಭಾಗ್ಯ ಪ್ರಮುಖವಾದ ಯೋಜನೆ ಆಗಿದೆ. ಇದ್ರ ಮುಖಾಂತರ ಪ್ರತಿಯೊಬ್ಬ ವ್ಯಕ್ತಿಗೆ ಪ್ರತಿ ತಿಂಗಳು ನೂರ ಎಪ್ಪತ್ತು ರೂಪಾಯಿ ಅಂತೆ ಐದು ಕೆ ಜಿ ಅಕ್ಕಿ ಬದಲಿಗೆ ಕೊಡ್ತಾ ಇದ್ದಾರೆ. ಈಗ ration card ಬೇರೆ ಕ್ಯಾನ್ಸಲ್ ಮಾಡ್ತಾ ಇದೆ ಕರ್ನಾಟಕದಲ್ಲಿ. ಹಾಗಿದ್ರೆ ಇನ್ನು ಮುಂದೆ ನಮಗೆ ಅಕ್ಕಿ ಸಿಗೋದಿಲ್ವಾ, ಅನ್ನಭಾಗ್ಯ ಯೋಜನೆಯ ಹಣ ಸಿಗೋದಿಲ್ವಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇದ್ರ ನಡುವೆ ಇಷ್ಟು ದಿನ ಪೆಂಡಿಂಗ್ ಇದ್ದಿರ ಇತ್ತಲ್ಲ, ಅಂತಹ ಅಕ್ಕಿ ಹಣ ಕೊಡ್ತಾರಾ ಕೊಡೋದಿಲ್ವಾ, ಅನ್ನಭಾಗ್ಯ ಯೋಜನೆಯ ಹಣ ಬರುತ್ತಾ ಬರೋದಿಲ್ವಾ? ಎರಡು ಕಂತಿನ ಹಣ ಒಟ್ಟಿಗೆ ಹಾಕ್ತೀನಿ ಅಂತ ಹೇಳಿದ್ರು. ಕೆಲವ್ರಿಗೆ ಒಂದು ಕಂತಿನ ಹಣ ಬಂದಿದೆ, ಕೆಲವ್ರಿಗೆ ಒಂದು ಕಂತಿನ ಹಣ ಬಂದಿಲ್ಲ. ಈ ರೀತಿ ಆದರೆ ಹೇಗೆ ಅನ್ನೋ ಒಂದು ಅಷ್ಟು ಕುತೂಹಲ ನಿಮಗೆ ಇರುತ್ತೆ. ಹಾಗಿದ್ರೆ ಹಣ ಯಾವಾಗ ಬರುತ್ತೆ ಅನ್ನೋ ಕೂಡ ಕ್ಯೂರಿಯಾಸಿಟಿ ಇರುತ್ತೆ. ಅದ್ರ ಬಗ್ಗೆ ನಾನು ಲೇಟೆಸ್ಟ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಅದ್ರ ಜೊತೆಗೆ ನಿಮಗೆ ಒಂದು ಉಪಯುಕ್ತ ಮಾಹಿತಿನ ಕೂಡ ತಿಳಿಸ್ತಾ ಇದ್ದೀನಿ ನೋಡಿ. ನಿಮ್ಮ B P L ration card ಇತ್ತು ಅಂದರೆ ಅದನ್ನು ಒಮ್ಮೆ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ಮೊಬೈಲ್ನಲ್ಲೇ ಚೆಕ್ ಮಾಡಬಹುದು ಅಥವಾ ನಿಮ್ಮ ರೇಷನ್ ಅಂಗಡಿಗಳಲ್ಲಿ ಕೂಡ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಅದನ್ನು ಏನಾದರೂ ಎ ಪಿ ಎಲ್ ಆಗಿ ಪರಿವರ್ತನೆ ಮಾಡಿದಾರಾ ಅನ್ನೋದನ್ನ ನೋಡ್ಕೊಳ್ಳಿ. ಇನ್ ಕೇಸ್ ಆ ರೀತಿ ಆಗಿತ್ತು ಅಂದರೆ ನಿಮಗೆ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಬರೋದು ಡೌಟ್ ಆಗುತ್ತೆ. ಜೊತೆಗೆ B P L ration card ಇದ್ದರೆ ಸರ್ಕಾರದಿಂದ ಸಿಗೋ ಒಂದಷ್ಟು ಸವಲತ್ತುಗಳಿಗೂ ಕೂಡ ಕಡಿತ ಬೀಳುತ್ತೆ. ಹಾಗಾಗಿ ನಿಮ್ಮ B P L ration card ರದ್ದಾಗಿದೆಯಾ, A P L ಆಗಿದೆಯಾ ಅಥವಾ ಕ್ಯಾನ್ಸಲ್ ಆಗಿದೆಯಾ ಅನ್ನೋದನ್ನ ಒಮ್ಮೆ ಚೆಕ್ ಮಾಡಿಸ್ಕೊಳ್ಳಿ. ಮೊಬೈಲ್ನಲ್ಲಿ ಚೆಕ್ ಮಾಡ್ಕೊಳ್ಳಿ ಅಥವಾ ನೀವು ರೇಷನ್ ತಗೊಳಕ್ಕೆ ಹೋಗ್ತಿರಲ್ಲ ಆ ಅಂಗಡಿಗಳಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಇನ್ ಕೇಸ್ ಬೈ ಮಿಸ್ಟೇಕು ಅಥವಾ ಸರ್ವರ್ ಕಡೆಯಿಂದ ಯಾರಾದರೂ ಸಿಬ್ಬಂದಿ ಕಡೆ ಕಡೆಯಿಂದ ತಪ್ಪಾಗಿ ration card ರದ್ದಾಗಿತ್ತು ಅಂದರೆ ನಿಮ್ಮ ತಹಶೀಲ್ದಾರರಿಗೆ ಒಂದು ಮನವಿ ಪತ್ರವನ್ನು ಕೊಡಿ. ಮನವಿ ಪತ್ರ ಕೊಟ್ಟರೆ ನಿಮಗೆ ಒಂದು ವಾರದಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡನ್ನ ವಾಪಸ್ ಕೊಡ್ತಾರೆ. ಪ್ರೋಸೆಸ್ ತುಂಬ ಜಾಸ್ತಿ ಇರೋದ್ರಿಂದ ಈಗಾಗಲೇ ಸುಮಾರು ಹದಿಮೂರು ಲಕ್ಷಕ್ಕಿಂತ ಹೆಚ್ಚಿನ ಜನರದ್ದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ನೀವು ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ ನಿಮ್ಮ B P L card cancel ಆಗುತ್ತೆ. ಸರ್ಕಾರದ ಹಲವಾರು ಯೋಜನೆಗಳಿಂದ ನೀವು ವಂಚಿತರಾಗ್ತೀರಾ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ನಿಮ್ಮ B P L ration card ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು ಅನ್ನಭಾಗ್ಯ ಯೋಜನೆಯ ಎರಡು ತಿಂಗಳ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಕೆಲವ್ರಿಗೆ ಹಣ ಬಂದಿದೆ, ಕೆಲವ್ರಿಗೆ ಹಣ ಬಂದಿಲ್ಲ. ಆ ವಿಷಯವಾಗಿ ನೋಡೋದಾದರೆ ಇತ್ತೀಚೆಗೆ ಅಂದರೆ ನವೆಂಬರ್ ತಿಂಗಳಲ್ಲಿ ಬಹಳಷ್ಟು ಜನಕ್ಕೆ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ. ಅದ್ರ ಸ್ಕ್ರೀನ್ಶಾಟ್ ಕೂಡ ನಾನು ಹಾಕಿರ್ತೀನಿ, ಒಮ್ಮೆ ನೋಡ್ಕೊಳ್ಳಿ. ಅದು ಪ್ರೋಸೆಸ್ ಸ್ಟಾರ್ಟಿಂಗ್ ಆಗಿ ಎಲ್ಲ ಖಾತೆಗಳಿಗೂ ಬಂದು ತಲುಪೋದಕ್ಕೆ ಸಿಕ್ಕಾಪಟ್ಟೆ ತಡ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಲಾಗಿನ್ ಪ್ರಾಬ್ಲಮ್ ಆಗ್ತಿದೆಯಂತೆ. ಸೊ ಇದಕ್ಕೋಸ್ಕರ ಹಣ ಹಾಕೋದು ಲೇಟ್ ಆಗ್ತಿದೆ ಅಂತ ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರೇ ತಿಳಿಸಿದ್ದಾರೆ. ಇತ್ತೀಚೆಗೆ ನಿಮಗೆ ಗೊತ್ತಿರೋ ರೀತಿಯಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ರದ್ದಾಗ್ತಿದೆ ಅಲ್ವಾ? ಈ ಸಮಯದಲ್ಲಿ B P L ration card ಬಗ್ಗೆ ಕೇಳಬೇಕಾದ್ರೆ ಅನ್ನಭಾಗ್ಯ ಯೋಜನೆಯ ಹಣ ಯಾವಾಗ, ಯಾಕೆ ಲೇಟ್ ಆಗ್ತಿದೆ ಅನ್ನೋ ಪ್ರಶ್ನೆ ಕೂಡ ಕೇಳಿದ್ದಾರೆ. ಅದಕ್ಕೆ ಇನ್ನೊಂದು ವಾರದಲ್ಲಿ ಎಲ್ಲಾನು ಕೂಡ ನಾನು ಕ್ಲಿಯರ್ ಮಾಡ್ತೀನಿ, ಒಂದು ವಾರಗಳ ಕೊನೆಯಲ್ಲಿ ನಿಮ್ಮ ಅಕೌಂಟ್ಗಳಿಗೆ ಹಣ ಬಂದು ತಲುಪುತ್ತೆ ಅಂತ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರು ತಿಳಿಸಿದ್ದಾರೆ. ನೋಡಿ, ನಿಮಗೆ ಅಮೌಂಟು ಬರಬಹುದು, ಇವತ್ತು ಬರಬಹುದು, ನಾಳೆ ಬೇಕಿದ್ರೂ ಬರಬಹುದು, ಪ್ರೋಸೆಸಿಂಗಲ್ಲಿ ನಡೀತಾ ಇದೆ. ಈ ನಿನ್ನೆ ಮೊನ್ನೆ ಎಲ್ಲ ಅಮೌಂಟ್ ಬಂದಿದೆ. ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅಮೌಂಟು ನಿನ್ನೆ ಮೊನ್ನೆ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ.
ನಿನ್ನೆ ಮೊನ್ನೆ ಬಂದಿರೋ ಒಂದೆರಡು ಸ್ಕ್ರೀನ್ಶಾಟ್ ಕೂಡ ಇದ್ದಾವೆ, ಅದನ್ನು ಹಾಕಿರ್ತೀನಿ ನಿಮ್ಮ ಪ್ರೂಫ್ಗಳಿಗೋಸ್ಕರ ಅನ್ನಭಾಗ್ಯ ಯೋಜನೆಯ ಹಣ ಬರ್ತಾ ಇದೆ ಅಂತ. ಜೊತೆಗೆ ಎರಡು ಕಂತಿನ ಹಣ ಹಾಕ್ತೀವಿ ಅಂತ ಹೇಳಿದ್ರು. ಸದ್ಯಕ್ಕೆ ಒಂದು ಕಂತಿನ ಹಣ ಮಾತ್ರ ಬರ್ತಾ ಇದೆ, ಎರಡು ಕಂತಿನ ಹಣ ಬರ್ತಾ ಇಲ್ಲ. ಇದೊಂದು ಲೇಟೆಸ್ಟ್ ಇನ್ಫಾರ್ಮೇಷನು. ನಾವು ಕೂಡ ಎರಡು ಕಂತಿನ ಹಣ ಬರುತ್ತೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದೆ, ಬಟ್ ಸರ್ಕಾರ ಒಂದೇ ಒಂದು ಕಂತಿನ ಹಣ ಮಾತ್ರ ಹಾಕಿದೆ. ಇದ್ರ ಜೊತೆಗೆ ಡಿಸೆಂಬರ್ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ನೋಡಿ, ಸರ್ಕಾರದ ಬಗ್ಗೆ ಇದ್ರ ಬಗ್ಗೆ ಅಧಿಕೃತವಾಗಿ ಯಾವುದೇ ತೀರ್ಮಾನನ ಕೈಗೊಂಡಿಲ್ಲ. ಅವರು ಜಸ್ಟ್ ಮಾತಲ್ಲಿ ಹೇಳಿದ್ರು, ಆ ಸಚಿವ ಸಂಪುಟದಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ ಅಂತ. ಇಲ್ಲಿವರೆಗೂ ಕೂಡ ಡಿಸ್ಕಷನ್ ಆಗಿಲ್ಲ. ಡಿಸೆಂಬರ್ ತಿಂಗಳಿಂದ ನಿಮಗೆ ಹತ್ತು ಕೆ ಜಿ ಅಕ್ಕಿ ಕೊಡೋದು ಡೌಟ್ ಇದೆ. ಈಗ ಯಾವ ರೀತಿ ಪ್ರೋಸೆಸ್ ಇದೆಯೋ ಅದೇ ರೀತಿ ಪ್ರೋಸೆಸ್ಸು ನಡ್ಕೊಂಡು ಹೋಗುತ್ತೆ. ಅನ್ನಭಾಗ್ಯ ಯೋಜನೆ ಹಣ ನೋಡಿ, ಈಗ ಆಗಸ್ಟ್ದು ಮತ್ತು ಸೆಪ್ಟೆಂಬರ್ದು ಹಾಕ್ತಿದ್ದಾರೆ. ಅಕ್ಟೋಬರ್ದು ನವೆಂಬರ್ದು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಜುಲೈ ತಿಂಗಳದು ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಇದೆ ಅಲ್ವಾ, ಅವರಿಗೂ ಕೂಡ ಯಾವಾಗ ಹಾಕ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಸರ್ಕಾರ ಈಗ ಏನಿದ್ರು ಬಿ ಪಿ ಎಲ್ ಕಾರ್ಡ್ಗಳ ಪರಿಷ್ಕರಣೆ ಬಗ್ಗೆ ಗಮನ ಹರಿಸಿದೆ. ಸದ್ಯಕ್ಕೆ ಎರಡೂ ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅನ್ನೋದು ಡೌಟಲ್ಲಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಮತ್ತೆ ಏನಾದರೂ ಅಪ್ಡೇಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆ ಒಂದು ಕಂತಿನ ಹಣ ಮಾತ್ರ ಬಿಡುಗಡೆ ಆಗ್ತಾ ಇದೆ. ಇದಿಷ್ಟು ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮರಿಬೇಡಿ. Thank you for watching friends.